ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡಿರ್ತೀರ, ಭರ್ಜರಿ ಪಟಾಕಿ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಅದು ಹಿಂದಿನ ದಿವಸ, ಇವತ್ತು ಶರನ್ನವರಾತ್ರಿ ಅಂದರೆ ದಸರಾ ಹಬ್ಬದ ಟೈಮಲ್ಲಿ ನಾವು ತೊಗೊಂಬಂದಿದ್ದು. ಸೊ ಇದು ಹಿಂದಿನ ದಿವಸದ ವಿಡಿಯೋ. ನಾವು ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಬಂದಿದ್ರಿ, ವಿದ್ಯಾರಣ್ಯಪುರದಲ್ಲಿರೋದು. ಸೊ ಇಲ್ಲಿ ಬೊಂಬೆ ಎಲ್ಲ ಕೂರಿಸಿರೋದ್ರಿಂದ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ತುಂಬ ಚೆನ್ನಾಗಿ ಕೂರಿಸಿದ್ರು. Obviously last two three days ಏನೋ ಇತ್ತು ಅನಿಸುತ್ತೆ, ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ನೋಡಿ, ದೇವ್ರನ್ನ ನಾವು ಇಲ್ಲಿಂದನೇ ದರ್ಶನ ಮಾಡ್ಕೊಂಡು ಕ್ಯೂ ಅಲ್ಲಿ ಹೋಗೋಷ್ಟು ಪೇಷನ್ಸ್ ಇರಲಿಲ್ಲ. ಸೊ ದೇವರು ಒಟ್ಟಿನಲ್ಲಿ ಕಾಣಿಸ್ಬೇಕಿತ್ತು, ಕಾಣಿಸ್ತು. ದರ್ಶನ ಮಾಡಿಕೊಂಡು ಅಲಂಕಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ ದೇವ್ರಿಗೆ. ಸರಿ, ಸಂಜೆ ಸ್ವಲ್ಪ ಸ್ನ್ಯಾಕ್ಸ್ ಬೇಕಾಗಿತ್ತು ನನ್ನ ಮಗನ ಬಾಕ್ಸಿಗೆ ಕಟ್ಟೋಕ್ಕೆ, ಮತ್ತು ಮನೆಗೂ ಸ್ವಲ್ಪ ಬೇಕಾಗಿತ್ತು ಅಂದ್ಕೊಂಡು ಇಲ್ಲಿ ಒಂದು ಹೋಲ್ಸೇಲ್ ಶಾಪ್ ಇದೆ ಯಶವಂತಪುರಲ್ಲಿ. ಸೊ ಇಲ್ಲಿ ಬಂದ್ವಿ ತೊಗೊಳ್ಳೋಣ ಅಂತ. ಇಲ್ಲಿ ಲಿಟ್ರಲಿ ಹೇಳಬೇಕಂದ್ರೆ ಒಂದು ನಾಸ್ಟಾಲ್ಜಿಕ್ ಫೀಲಿಂಗ್ ಆಯಿತು, because ನಾವು ಚಿಕ್ಕ ಮಕ್ಕಳಲ್ಲಿ ತಿಂತಾ ಇದ್ದಿದ್ದ ತಿಂಡಿ ಎಲ್ಲ ನಾನು ಆಫ್ಟರ್ ಸೋ ಮೆನಿ ಇಯರ್ಸ್ ಇಲ್ಲಿ ನೋಡಿದೆ. ಇದನ್ನೆಲ್ಲ ತೊಗೊಂಡು ಬಂದ್ವಿ. ಸೊ ಇದು ನೆಕ್ಸ್ಟ್ ಡೇ, ಅಂದರೆ ನಾವು ಶಾಪಿಂಗ್ಗೆ ಹೋಗೋ ಡೇ ಇದು. ಸೊ ನಾನು ರೆಡಿಯಾಗಿ ನಮ್ಮ ತಾತನ ಕರ್ಕೊಂಡು ಹೋಗಬೇಕಿತ್ತು. ಸರಿ, ಅವ್ರ ಮನೆಗೆ ಬಂದು ಅವ್ರನ್ನ ಪಿಕ್ ಮಾಡಿಕೊಂಡು ಹೋಗೋಣ ಅಂತ ಬಂದ್ವಿ ಇಲ್ಲಿಗೆ. ಇಲ್ಲಿ ಅವರು ರೆಡಿ ಆಗ್ತಿದ್ದಾರೆ, ನೀವು ನೋಡ್ಬೋದು. ನೀವು ಲಾಸ್ಟ್ ವ್ಲಾಗಲ್ಲಿ ಅವ್ರನ್ನ ನೋಡಿದ್ರಿ, ಅಂದರೆ ನಾನು ಆ್ಯನಿವರ್ಸರಿ ವ್ಲಾಗಲ್ಲಿ ಅವಾಗ ತುಂಬ ವೀಕ್ ಇದ್ದರು, ಹುಷಾರಿಲ್ಲ ಅಂತ ಹೇಳಿದ್ದೆ. ಮತ್ತು ನೋಡಿ, the king is back ಅನ್ನೋ ಥರ ಅವರು ರೆಡಿ ಆಗಿದ್ದಾರೆ. ಇವಾಗ ಅವ್ರ ಕೆಲಸ ಅವ್ರು ಸ್ವಲ್ಪ ಮಾಡ್ಕೊಳೋದು ಮತ್ತು ವಿತೌಟ್ ವಾಕರ್ ನಡೆಯೋ ಥರ ಆಗಿದ್ದಾರೆ ಈಗ ಸ್ವಲ್ಪ. ಸೊ ಇವ್ರನ್ನ ಈ ಥರ ನೋಡೋದು ನಮಗೆ ತುಂಬ ಖುಷಿ. ಸೊ ಅದಕ್ಕೆ ನಾನು ಅದನ್ನು ಫಸ್ಟ್ ಹಾಕಿ ಇದನ್ನು ಆಮೇಲೆ ಹಾಕ್ತಾ ಇರೋದು. ಯಾವಾಗಲೂ ಅವ್ರು ಇದೇ ಥರನೇ ಇರಬೇಕು ಅಂತ ನಾನು ವಿಶ್ ಮಾಡೋದು. ಹೆಂಗಿದ್ರು Hosur ಗೆ ಪಟಾಕಿ ತರಕ್ಕೆ ಹೋಗಲೇಬೇಕಿತ್ತು. ಸರಿ, ಅವ್ರನ್ನೂ ಕರ್ಕೊಂಡು ಹೋಗೋಣ, ಮನೇಲೇ ಇರ್ತಾರಲ್ವ, ಅವರಿಗೂ ಬೋರ್ ಹೊಡೆಯುತ್ತೆ, ಅವರು ಜಾಸ್ತಿ ಎಲ್ಲೂ ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರನ್ನೂ ಕರ್ಕೊಂಡು ಹೋಗೋಣ. ಮತ್ತು ನಾನ್ ವೆಜ್ ಊಟ ಸಂಡೇ ಹೋಗಿರೋದ್ರಿಂದ ನಾನ್ ವೆಜ್ ಊಟನೂ ಮಾಡ್ಕೊಂಡು ಬರ್ಬೋದು ಅಂದ್ಕೊಂಡು ಬಂದ್ವಿ. ನಾವು ಬಂದಿರೋದು ಇಲ್ಲಿ Hosur ಬ್ರ್ಯಾಂಚು ಜೂನಿಯರ್ ಕುಪ್ಪಣ್ಣಗೆ. ನಾವು ಜೂನಿಯರ್ ಕುಪ್ಪಣ್ಣ ಆಲ್ರೆಡಿ ಸುಮಾರು ಸಲ ಟೇಸ್ಟ್ ಮಾಡಿದ್ದೀರಿ ಊಟಿ ಮತ್ತು ಕೊಡೈಕೆನಲಲ್ಲಿ, ಬಟ್ ಈ ಬ್ರ್ಯಾಂಚಲ್ಲಿ ಟೇಸ್ಟ್ ಮಾಡಿಲ್ಲ. ಸರಿ, ನಮ್ಮ ತಾತನೂ ಟೇಸ್ಟ್ ಮಾಡಿರಲಿಲ್ಲ, ಅವ್ರಿಗೂ ಟೇಸ್ಟ್ ಮಾಡ್ಸೋಣ ಅಂದ್ಕೊಂಡು ಕರ್ಕೊಂಬಂದ್ವಿ. ಇಲ್ಲಿ ನನ್ನ ಹಸ್ಬೆಂಡ್ ಫೇವ್ರೆಟ್ ಜಾಸ್ತಿ ಇರುತ್ತೆ. ಇಲ್ಲಿ ಕುತ್ತು ಪರಾಟ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ನಾಟಿ ಸ್ಟೈಲು, ಬಟ್ ಕರ್ನಾಟಕ ನಾಟಿ ಸ್ಟೈಲಲ್ಲ, ತಮಿಳ್ನಾಡು ನಾಟಿ ಸ್ಟೈಲು. Because ಇವ್ರದ್ದೇ ಒಂದು ಅಥೆಂಟಿಕ್ ಮಸಾಲೆ ಇರುತ್ತೆ, ಅದೇ ಮಸಾಲೆನೇ ಯೂಶ್ವಲಾಗಿ ಎಲ್ಲದಕ್ಕೂ ಹಾಕೋದು.
ಸೊ ನೀವು ಯಾರಾದರೂ ನಾಟಿ ಸ್ಟೈಲ್ ಅಂದರೆ ತಮಿಳ್ನಾಡು ನಾಟಿ ಸ್ಟೈಲ್ ಊಟ ಮಾಡಬೇಕಂದ್ರೆ Junior Kuppanna is the best option. ನಾವು ಸುಮಾರು ಡಿಶಸ್ನ ಆರ್ಡ್ರ್ ಮಾಡಿದ್ವಿ. ನಮ್ಮ ಆಂಟಿ ವೆಜ್ ಇರೋದ್ರಿಂದ ಅವ್ರಿಗೆ ವೆಜ್ ಡಿಶ್ ಆರ್ಡ್ರ್ ಮಾಡಿದ್ವಿ. ನೋಡಿ, ಇದು ಬನ್ ಪರೋಟ ಅಂತ, ಇದು ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಇದು ಯೂಶ್ವಲಾಗೆ ನಾವು ಊಟಿ ಕೆನ್ ಕೊಡೈಕೆನಾಲ್ ಹೋದಾಗ ಜೂನಿಯರ್ ಕುಪ್ಪಣ್ಣ ನಾನ್ ವೆಜ್ಗೆ ಅಂದರೆ ನಾವು ಅದನ್ನೇ ಸೆಲೆಕ್ಟ್ ಮಾಡೋದು. ಮತ್ತು ಫಿಶ್ ಫಿಂಗರ್ಸು ನನ್ನ ಮಗನಿಗೆ, ಮತ್ತು ನಾರ್ಮಲ್ ಬಿರಿಯಾನಿ ರೈಸ್ ಹೇಳಿದ್ವಿ, ಬಿರಿಯಾನಿ ಚ ಮಟನ್ ಬಿರಿಯಾನಿ ಎರಡು ಹೇಳಿದ್ವಿ. ಅದು ಟೇಸ್ಟ್ ಚೆನ್ನಾಗಿತ್ತು. ಬಟ್ ಏನಂದರೆ ಇದೆಲ್ಲನೂ ಒಂದೇ ಥರ ಮಸಾಲೆ ಇರುತ್ತೆ, ಅಷ್ಟು ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಅಂತ ಏನು ಅನಿಸಲ್ಲ. ನಾವು ಬಂದಿದ್ದು ಸ್ಟ್ಯಾಂಡರ್ಡ್ ಪಟಾಕಿ ಬಜಾರು. ಇದೊಂದು ರ್ಯಾಂಡಮಾಗಿ ಸೆಲೆಕ್ಟ್ ಮಾಡಿರೋ ಶಾಪು. ಯೂಶ್ವಲಾಗಿ ಪಟಾಕಿ ಹೊಸೂರು ರೋಡಲ್ಲಿ ಎಲ್ಲ ಅದರಲ್ಲೂ ಪಟಾಕಿ ಇದ್ದೇ ಇರುತ್ತೆ. ಬಟ್ ನಾವು ಚೂಸ್ ಮಾಡಬೇಕಾದ್ರೆ ಸ್ವಲ್ಪ ರೇಟ್ನ ಎರಡು ಮೂರು ಶಾಪಲ್ಲಿ ಡಿಫ್ರೆನ್ಸ್ ನೋಡಿ ಚೂಸ್ ಮಾಡಬೇಕು. ಯೂಶ್ವಲಿ ಸ್ಟ್ಯಾಂಡರ್ಡ್ ಪಟಾಕಿ ಅಂದರೆ ಸ್ಟ್ಯಾಂಡರ್ಡ್ದು ಬ್ರ್ಯಾಂಡ್ ಏನಿದೆ ಅದು ಕಾಸ್ಟ್ಲಿ ಇರುತ್ತೆ. ಬಟ್ ಪಟಾಕಿ ಸೂಪರ್, ಒಂದೂ ಏನಂತಾರೆ ಟುಸ್ ಪಟಾಕಿ ಆಗಲ್ಲ. ಬಟ್ ಬೇರೆದೆಲ್ಲ ನೋಡ್ಕೊಂಡು ತೊಗೊಳ್ಬೇಕು. ನಾವು ಇದೇ ಥರ ಇವಾಗ ರೇಟ್ ಕಂಪೇರ್ ಮಾಡ್ತಾಯಿದ್ವಿ. ಮತ್ತು ನಮಗೆ ಟ್ರಾಲಿ ಕೂಡ ಕೊಟ್ಟಿದ್ದರು. ಯೂಶ್ವಲಾಗಿ ಒಂದೊಂದು ಕಡೆ ಟ್ರಾಲಿ ಕೊಡ್ತಾರೆ, ಒಂದೊಂದು ಕಡೆ ಬೇಷನ್ ಕೊಡ್ತಾರೆ. ಸರಿ ಸರಿ ಟ್ರಾಲಿ ತೊಗೊಂಡು ನಾವಿನ್ನು ಶಾಪಿಂಗ್ ಸ್ಟಾರ್ಟ್ ಮಾಡಿದ್ವಿ. ತರಾವರಿ ಪಟಾಕಿ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋದೇ ಒಂದು ಕನ್ಫ್ಯೂಷನ್ ಆಗಿತ್ತು. Because last year ಇವರ ಕಸಿನ್ ಕಡೆಯಿಂದ ತರಿಸ್ಕೊಂಡಿದ್ರು ಪಟಾಕಿ. ಬಟ್ ನನ್ನ ಮಗ ತುಂಬ ಎಂಜಾಯ್ ಮಾಡ್ದ. ಸೊ ಅದಕ್ಕಂತಲೇ ಈ ವರ್ಷ ನಾವೇ ಬರೋಣ, ಯಾವ್ದು ಬೇಕೋ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಅದೇ ತುಂಬ ಪಟಾಕಿ ಇತ್ತು. ಬಟ್ ರೆಗ್ಯುಲರ್ ಬರೋರಿಗೆ ಅಂದರೆ ಗೊತ್ತಾಗುತ್ತೆ ಅನಿಸುತ್ತೆ. ಬಟ್ ನಾವು ಅದನ್ನೇ ನೋಡಿ ನೋಡಿ ಯಾವುದು ಡಿಫ್ರೆಂಟ್ ಅಂದರೆ ಕೆಲವೊಂದೆಲ್ಲ ನೋಡೋಕ್ಕೆ ಮಾಮೂಲಿ ಥರ ಲೈಟಿಂಗ್ಸ್ ಥರ ಇದ್ರೂ ಎಲ್ಲ ಡಮ್ಮನೋ ಪಟಾಕಿ ನಮಗೆ ಬೇ ಬೇಕಾಗಿರಲಿಲ್ಲ. ಜಸ್ಟು ಮೇಲೆ ಹೋಗಿ ಹೊಡೆ ಶಾರ್ಟ್ಸ್ ಬೇಕಾಗಿತ್ತು, ಮತ್ತು ಇವನಿಗೆ ಫ್ಲವರ್ ಪಾಟು ಸುಸುಬತ್ತಿ ಈ ಥರ ಬೇಕಿತ್ತು. ಸೊ ಇದನ್ನು ಹುಡುಕ್ತಾ ಇದ್ವಿ. ಅವನಂತೂ ಫುಲ್ಲು ಖುಷಿಯಾಗಿ ಯಾವ್ದು ನೋಡಿದ್ರು ಅವನೇ ಸೆಲೆಕ್ಟ್ ಮಾಡ್ತಾ ಇದ್ದ. ತೊಗೊಳೋದಕ್ಕೆಲ್ಲ ಬಾಕ್ಸು ಎತ್ತಿ ಒಳಗಡೆ ಹಾಕ್ಕೊತಾ ಇದ್ದ. ಏನೇ ಹೇಳಿ, ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಹೊಡಿದ ಪಟಾಕಿಗೂ ಮತ್ತು ಇವಾಗಿನ ಮಕ್ಕಳಿಗೂ ತುಂಬ ಡಿಫ್ರೆನ್ಸ್ ಇದೆ. ನಮ್ಮ ಮನೇಲಿ ಒಂದು ಬಾಕ್ಸ್ ಮಾತ್ರ ಕೊಡಿಸೋರು, ಆ ಬಾಕ್ಸಲ್ಲಿ ನಾವಿಬ್ಬರು ಶೇರ್ ಮಾಡಬೇಕಿತ್ತು, ನಾನು ನಮ್ಮಣ್ಣ. ಬಟ್ ಇವಾಗಿನ ಮಕ್ಕಳಿಗೆ ತರಾವರಿ ಪಟಾಕಿ ಮತ್ತು ಅವರೇ ಚೂಸ್ ಮಾಡೋಕ್ಕೆಲ್ಲ ಆಪ್ಷನ್ಸ್ ಇರುತ್ತೆ. ಫ್ಲವರ್ ಪಾಟಲ್ಲೇ ನಮಗೆ ತುಂಬ ಥರ ಆಪ್ಷನ್ಸ್ ಇರುತ್ತೆ. ಸೊ ನೀವು ಒಂದೊಂದು ಬ್ರ್ಯಾಂಡ್ಗೆ ಒಂದೊಂದು ಡಿಸ್ಕೌಂಟ್ ಇದೆ. ಲೈಕ್ ನಾರ್ಮಲ್ ಎಲ್ಲ ಥರ ಬ್ರ್ಯಾಂಡ್ಸ್ಗೆ ಏಯ್ಟಿ ಪರ್ಸೆಂಟ್ ಇದೆ, ಮತ್ತು ಸ್ಟ್ಯಾಂಡರ್ಡ್ ಕಂಪ್ನಿ ಬ್ರ್ಯಾಂಡ್ಗೆ ಸೆವೆಂಟಿ ಪರ್ಸೆಂಟ್ ಇದೆ. ಸೊ ಫ್ಲ್ಯಾಟ್ ಸೆವೆಂಟಿ ಪರ್ಸೆಂಟ್ ಎರಡಕ್ಕೂ. ಸೊ ನೀವು ಯಾವುದೇ ಪಟಾಕಿ ತೊಗೊಂಡ್ರು ನೀವು ಅದು ಎಮ್ ಆರ್ ಪಿ ಏನಿರುತ್ತೆ ಅದ್ರ ಮೇಲೆ ಸೆವೆಂಟಿ ಪರ್ಸೆಂಟು ಏಯ್ಟಿ ಪರ್ಸೆಂಟ್ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಬೋದು. ಫೋನಲ್ಲಿ ಮಾಡ್ಕೊಂಡು ಮಾಡ್ಕೊಂಡು ತೊಗೊಳ್ಬೋದು. ಸರಿ, ನಾವು ಲಾಸ್ಟಲ್ಲಿ ಕ್ಯಾಲ್ಕುಲೇಟ್ ಮಾಡೋಣ ಅಂದ್ಕೊಂಡು ಎಲ್ಲ ತೊಗೊಂಡ್ವಿ. ಸ್ಟಾರ್ಟಿಂಗಲ್ಲಿ ನಂಗೆ ಡಿಸ್ಕೌಂಟ್ ಐಡಿಯಾ ಇರಲಿಲ್ಲ. ಒಂದೊಂದು ಪಟಾಕಿ ತೊಗೊಂಡ್ರೆ ಎಲ್ಲ like five thousand ten thousand ಇದೆ, ಏನಪ್ಪ ಇಷ್ಟೊಂದಿದೆ ಅಂದರೆ ಆಮೇಲೆ ನಮ್ಮ ಯಜಮಾನ್ರು ಹೇಳಿದ್ರು ಈ ಥರ ಡಿಸ್ಕೌಂಟ್ ಇದೆ, ನೀನು ಅದನ್ನು ನೋಡಬೇಡ ಇದನ್ನು ನೋಡು ಅಂತ. ಸೊ ನಮ್ಮ ನಮ್ಮದು ಶಾಪಿಂಗ್ ಚೆನ್ನಾಗೇ ಆಯಿತು. ನನ್ನ ಮಗ ಅಂತೂ ಫುಲ್ಲು ಖುಷಿಯಾಗಿದ್ದ. ಅವನ ಖುಷಿಗೋಸ್ಕರ ಅಲ್ವಾ ನಾವು ಇಷ್ಟು ದೂರ ಬಂದಿರೋದು. ಆಲ್ಮೋಸ್ಟ್ ಒನ್ ಅವರ್ ತೊಗೊಂತು ನಾವೆಲ್ಲನೂ ತೊಗೊಳ್ಳೋ ಅಷ್ಟೊತ್ತಿಗೆ.
ಸರಿ, ಅವನ್ನ ಟ್ರಾಲಿಲೇ ಕೂರಿಸ್ಬಿಟ್ಟಿದ್ವಿ. ಇಳಿದ್ರೆ ಎಲ್ಲ ತೊಗೊಂಬಂದು ಮಿಕ್ಸ್ ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು ಅದರಲ್ಲೇ ಕೂತ್ಕೊಂಡಿದ್ದ ಅವನು. ನೆಕ್ಸ್ಟು ಇನ್ನು ಹಬ್ಬದ ವ್ಲಾಗ್ ಬರುತ್ತೆ. ಆಬ್ವಿಯಸ್ಲಿ ಪಟಾಕಿ ಇಷ್ಟೆಲ್ಲ ತೊಗೊಂಡ್ಮೇಲೆ ಹಬ್ಬನೂ ಜೋರು ಇರಬೇಕಲ್ಲ. ನೆಕ್ಸ್ಟು ಹಬ್ಬದ ವ್ಲಾಗು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನೋಡಿ ಎಷ್ಟು ಜನ ಇದ್ದರು ಅಂದರೆ, ಆ್ಯಕ್ಚುಲಿ ಇನ್ನು ಹಬ್ಬ almost twen ten fifteen days ಏನೋ ಇತ್ತು. ಬ ಅದಕ್ಕೆ ಮುಂಚೆನೇ ಫುಲ್ಲು ರಶ್ಶು Hosur ರೋಡು ಎಲ್ಲನೂ ಎಷ್ಟು ಜನ ಶಾಪಿಂಗ್ ಮಾಡ್ತಾಯಿದ್ರು. ನಾವು ಬ್ಯಾಂಗ್ಳೂರಲ್ಲಿ ನಾವು ಬಾಕ್ಸ್ ಎಲ್ಲ ತೊಗೊಳಕ್ಕೆ ಹೋದರೆ ನಮಗೆ ಇಲ್ಲಿ ಟೂ ತೌಸಂಡ್ ಹೇಳ್ತಾರೆ. ಬಟ್ ಇಲ್ಲಿ ಈ ಶಾಪಲ್ಲಿ ನಾವು ಅದೇ ಬಾಕ್ಸ್ನ ನೋಡಿದಾಗ ನಮಗೆ ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್ಗೆ ಸಿಗುತ್ತೆ. ಬಟ್ ಏನಂದರೆ ನೀವು ಜಾಸ್ತಿ ತೊಗೊಳಂಗಿದ್ರೆ ಇಲ್ಲಿ ಬರೋದು ಬೆಟರು. ಸ್ವಲ್ಪ ತೊಗೊಳಂಗಿದ್ರೆ it's okay, ನೀವು ಬ್ಯಾಂಗ್ಳೂರಲ್ಲೇ ತೊಗೊಳ್ಬೋದು. ಜಾಸ್ತಿ ತೊಗೊಳ್ತೀರಾ ಅಂದರೆ it's a best option. ನಮ್ಗೆ ಇಷ್ಟು ಪಟಾಕಿಗೆ ಎಷ್ಟಾಯಿತು, ಎಷ್ಟು ಡಿಸ್ಕೌಂಟ್ ಆಯಿತು ಅಂತ ನಾನು ಮುಂದೆ ಹೇಳ್ತೀನಿ. ಆಮೇಲೆ ಆ್ಯಕ್ಚುಲಿ ಓನರ್ ಕೂಡ ಗೊತ್ತಿರೋರಾಗಿರೋದ್ರಿಂದ, ನಾವು ಅಂದರೆ ನಮ್ಮ ಏರಿಯಾದವರೇ ಆಗಿರೋದ್ರಿಂದ, ಸೊ ಅವರು ನಮಗೆ ಇನ್ನು ಸ್ವಲ್ಪ ಡಿಸ್ಕೌಂಟ್ ಕೊಟ್ಟರು. ಸರಿ, ಆಲ್ರೆಡಿ ಟ್ರಾಲಿ ಎಲ್ಲ ತುಂಬೋಗಿ ನನ್ನ ಮಗ ಲಾಸ್ಟಲ್ಲಿ ಕೂತಿದ್ದಾನೆ. ಸೊ ಇದರಲ್ಲಿ ಲಾಸ್ಟಲ್ಲಿ ಒಂದು ಎರಡು ಮೂರು ಡಿಸೈಡ್ ಮಾಡೋಣ ಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ವಿ. ಬಟ್ ಇಷ್ಟು ಪಟಾಕಿ ತಂದ್ರೂ ನಾವು ಹೊಡೆದಿದ್ದೇ ಅರ್ಧ ಪಟಾಕಿ ಹಬ್ಬಕ್ಕೆ, ಇನ್ನೂ ಅರ್ಧ ಮೂಟೆ ಹಾಗೆ ಎತ್ತಿಟ್ಟಿದ್ದೀವಿ. ಸೊ ನೆಕ್ಸ್ಟು ತುಳಸಿ ಹಬ್ಬಕ್ಕೋ ಅಥವಾ ನೆಕ್ಸ್ಟ್ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಹೊಡ್ಸೋಣ ಅಂದ್ಬಿಟ್ಟು. ಇದೇ ಫಸ್ಟ್ ಟೈಮ್ ನಾವು ಇಷ್ಟು ಪಟಾಕಿ ಶಾಪಿಂಗ್ ಮಾಡಿರೋದು. ನನ್ನ ಹಸ್ಬೆಂಡ್ ಅವರೇ ಈ ಸಲ ತರಬೇಕು ತರಬೇಕು ಪಟಾಕಿ ಅವನಿಗೋಸ್ಕರ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು. ಲಾಸ್ಟಲ್ಲಿ ನೋಡಿ ಬಿಲ್ಲಿಂಗಿಗೆ ಅಂತ ನಿಂತಿದ್ದೀವಿ, ಬಿಲ್ಲಿಂಗ್ ಕೂಡ ಕ್ಯೂ ಇತ್ತು. ನೋಡಿ ಇಷ್ಟು ಪಟಾಕಿ ಇದೆಲ್ಲ ನಮ್ಮದೇನೆ, ಇದು ಬಿಟ್ಟು ಇನ್ನು ಸ್ವಲ್ಪ ಲೆಫ್ಟಲ್ಲಿ ಕೂಡ ಇದೆ. ಸೊ ಇನ್ನು ಎಲ್ಲನೂ ಮೂಟೆ ಕೂಡ ತುಂಬ್ತಾ ಇದ್ದಾರೆ. ಫೈನಲಿ ನೋಡಿ ಪ್ಯಾಕ್ ಕೂಡ ಆಯಿತು. ಸರಿ, ಅದು ಮುಗಿಸ್ಕೊಂಡು ಪಕ್ಕದಲ್ಲಿ ಶ್ರೀನಿಧಿ ವೈಭವ ಇದೆ. ಈ ಶಾಪ್ ಬಂದು ಟೋಲಿಂದ ಸ್ವಲ್ಪ ಮುಂದೆ ರೈಟ್ ಸೈಡಲ್ಲೇ ಬರುತ್ತೆ. ನಿಮಗೆ ಹೋಗ್ತಾ ರೈಟು ಬರ್ತಾ ಲೆಫ್ಟ್ ಸಿಗುತ್ತೆ. ನೋಡಿ ಟೋಟಲ್ ಬಿಲ್ಲು ಎಷ್ಟಾಯಿತು ಮತ್ತು ಎಷ್ಟು ಡಿಸ್ಕೌಂಟ್ ಆಯಿತು. ಸೈಡಲ್ಲಿ ನಿಮಗೆ ಏಯ್ಟಿ ಪರ್ಸೆಂಟ್ ಇರೋದು ಯಾವುದು, ಸೆವೆಂಟಿ ಪರ್ಸೆಂಟ್ ಇರೋದು ಯಾವುದು, ಇನ್ ಡೀಟೇಲ್ ಬಿಲ್ ಕೊಡ್ತಾರೆ ನಿಮಗೆ. ಸೊ ನಮಗೆ ಟೋಟಲ್ ಇಲ್ಲಿ fifteen thousand six ninety one rupees ಆಯಿತು. ಇದ್ರ ಮೇಲೆ ಕೂಡ ನಮಗೆ ಅಡಿಷ್ನಲ್ ಡಿಸ್ಕೌಂಟ್ ಕೂಡ ಕೊಟ್ಟರು. ಸರಿ, ಅದು ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ಅನ್ನೋದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಂಟಿಲ್ then take care, ಎಲ್ರಿಗೂ ಬಾಯ್.